Get ready for India captain Virat Kohli!
ಎಲ್ರಿಗೂ ನಮಸ್ಕಾರ ಗುರು. ಈ ದಿನ ಸೋಷಿಯಲ್ ಮೀಡಿಯಾ ಕಂಪ್ಲೀಟ್ ಆಗಿ ಬ್ಲಾಸ್ಟ್ ಆಗಿದೆ. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾ ಬ್ಲಾಸ್ಟ್ ಆಗ್ಬೇಕಂದ್ರೆ ಆ ದಿನ ಒಂದು ಸ್ಪೆಷಲ್ ಡೇ ಆಗಿರುತ್ತೆ. ಎಲ್ರಿಗೂ ಗೊತ್ತಿದೆ, ಈ ದಿನ ನಮ್ಮ ಕಿಂಗ್ ಕೊಹ್ಲಿ ಅವರ ಬರ್ಡೇ. ಕ್ರಿಕೆಟ್ ಜಗತ್ತಲ್ಲಿ ಕಿಂಗ್ ಕೊಹ್ಲಿ ಅನ್ನೋದು ಒಂದು ಹಿಸ್ಟ್ರಿ, ಒಂದು ಎಮೋಷನ್, ಒಂದು ಪವರ್, ಒಂದು ಎನರ್ಜಿ. ನಮ್ಮ ವಿರಾಟ್ ಕೊಹ್ಲಿ ಅವರದ್ದು ಒಂದು ಡಿಫ್ರೆಂಟ್ ಮ್ಯಾನರಿಸಮ್ ಅಂತಾನೆ ಹೇಳ್ಬೋದು. ಅವರು ಆಟ ಆಡ್ಬೇಕಾದ್ರೆ ಅವರಲ್ಲಿ ಬರುವಂತ ಗೆಲುವಿನ ಹಂಬಲ, ಅವರ ಬ್ಯಾಟಿಂಗ್ ಇಂದ ಬರುವಂತ ರನ್ಗಳ ಜ್ವಾಲೆ ಪ್ರತಿ ಕ್ರಿಕೆಟ್ ಅಭಿಮಾನಿಯ ಮನಸ್ಸನ್ನ ಗೆದ್ದಿದೆ. ಈ ರೀತಿ ಅಭಿಮಾನಿಗಳ ಮನಸ್ಸನ್ನ ಗೆಲ್ಬೇಕಂದ್ರೆ ಒಬ್ಬ ಸಾಮಾನ್ಯ ಕೊಹ್ಲಿ ವಿರಾಟ್ ಕೊಹ್ಲಿ ಆಗಿ ಹೊರಹೊಮ್ಮಿದೆ ಹೇಗೆ? ನಮ್ಮ ದೇಶದಲ್ಲಿ ಅದೆಷ್ಟೋ ಜನ ಟ್ಯಾಲೆಂಟೆಡ್ ಕ್ರಿಕೆಟ್ ಪ್ಲೇಯರ್ ಇದ್ದಾರೆ. ನೀವು ನೋಡಿರ್ತೀರಾ, ಎಷ್ಟೋ ಜನ ಕ್ರಿಕೆಟ್ಗೆ ಬಂದು ಒಂದೆರಡು ಮ್ಯಾಚ್ ಆಡಿ ವಾಪಸ್ ಹೋಗ್ತಾರೆ. ಟ್ಯಾಲೆಂಟ್ ಇದ್ರೂ ಕೂಡ ಕೆಲವರಿಗೆ ಅವಕಾಶ ಸಿಗಲ್ಲ. ಎಷ್ಟೋ ಜನಕ್ಕೆ ಇಂಟರ್ನ್ಯಾಷನಲ್ ಆಡ್ಬೇಕನ್ನೋದು ದೊಡ್ಡ ಕನಸು. ಎಷ್ಟೋ ಜನ ಒಂದೆರಡು ಮ್ಯಾಚ್ ಆಡಿ ತಮ್ಮ ಇಂಟರ್ನ್ಯಾಷನಲ್ ಕೆರಿಯರ್ನ ಮುಗಿಸ್ಬಿಡ್ತಾರೆ. ಸೊ ಇಷ್ಟೊಂದು ಕ್ರೌಡ್ ಇರುವಂತ ನಮ್ಮ ಇಂಡಿಯಾದಲ್ಲಿ, ಕ್ರಿಕೆಟ್ ಪ್ಲೇಯರ್ ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ದೇಶ ಅಂತಾನೆ ಹೆಸರಾಗಿರುವಂತ ನಮ್ಮ ದೇಶದಲ್ಲಿ ಒಬ್ಬ ವಿರಾಟ್ ಕೊಹ್ಲಿ ಆಗ್ಬೇಕಂದ್ರೆ ಅವರಲ್ಲಿರುವಂತ ಸ್ಪೆಷಾಲಿಟಿ ಏನು? ಏನಕ್ಕೆ ಕೊಹ್ಲಿ ಅಂದ್ರೆ ಹುಚ್ಚು ಹುಚ್ಚಾಗಿ ಕೂಗಾಡ್ತೀವಿ, ಹುಚ್ಚು ಹುಚ್ಚಾಗಿ ಅಭಿಮಾನ ತೋರಿಸ್ತೀವಿ? ಬನ್ನಿ, ಇವತ್ತಿನ Param stories ನಲ್ಲಿ ನಮ್ಮ ಕೊಹ್ಲಿ ಅವರ ಒಂದು ವಿಶೇಷ ಸಂಚಿಕೆ. ನೀವೇನಾದ್ರೂ ಚಾನಲ್ ನ ಫಸ್ಟ್ ಟೈಮ್ ವಿಸಿಟ್ ಆಗಿದ್ರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನ ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹ ನಮ್ಗೆ ಇನ್ನಷ್ಟು ಎನರ್ಜಿ ಕೊಡುತ್ತೆ. ಇವಾಗ ವಿರಾಟ್ ಕೊಹ್ಲಿ ಅಂದ್ರೆ ಒಬ್ಬ ಕ್ರಿಕೆಟ್ ಪ್ಲೇಯರ್ ಮಾತ್ರ ಅಲ್ಲ, ಶಿಸ್ತು ಮತ್ತೆ ಸಮರ್ಪಣೆಯ ಪ್ರತೀಕ. ಅವರ ಜೀವನದ ಪ್ರತಿ ಕ್ಷಣನೂ ತುಂಬಾ ನಿಯಮಬದ್ಧವಾಗಿಟ್ಕೊಳ್ತಾರೆ. ಬೆಳಿಗ್ಗೆ ಎದ್ದು ವ್ಯಾಯಾಮ, ಆಹಾರ ನಿಯಂತ್ರಣ, ಮ್ಯಾಚ್ ಮುನ್ನ ಶ್ರಮದ ಅಭ್ಯಾಸ, ಇದು ಅವರ ದಿನಚರಿಯ ಒಂದು ಭಾಗ. ಅವರಲ್ಲಿರೋ ವಿಶೇಷವಾದ ಅಂಶ ಅಂದ್ರೆ ಅವರು ಜಂಕ್ಸ್ ಫುಡ್ ನ ತಿನ್ನೋದನ್ನ ನಿಲ್ಲಿಸಿ ತಮ್ಮನ್ನ ತಾವು ಫಿಟ್ನೆಸ್ ಕಡೆ ಸಂಪೂರ್ಣವಾಗಿ ತೊಡಸ್ಕೊಂಡಿದ್ದಾರೆ. ಅವರ ದೇಹದಲ್ಲಿರುವಂತ ಶಕ್ತಿ, ಮೈಂಡ್ ಸೆಟ್ ಮತ್ತೆ ಪರಿಶ್ರಮ ಅವರ ಶಿಸ್ತು ಮತ್ತು ಸಮರ್ಪಣೆಯ ಫಲ. ಇವಾಗಿನ ಯಂಗ್ ಜನರೇಷನ್ಗೆ ನಮ್ಮ ವಿರಾಟ್ ಕೊಹ್ಲಿ ಅವರು ಹೇಳೋ ಮಾತೇನಂದ್ರೆ, ನೀವು ನಿಮ್ಮ ದೇಹವನ್ನು ಗೌರವಿಸಿ, ಅದು ನಿಮ್ಗೆ ಗೆಲುವನ್ನ ತಂದ್ಕೊಡುತ್ತೆ ಅನ್ನೋದು. ಅದು ಯಾವುದೇ ರೀತಿ ಗೆಲುವಾಗಿರ್ಬೋದು, ಯಾವುದೇ ರೀತಿ ಆಟ ಆಗಿರ್ಬೋದು, ಪ್ರತಿಯೊಬ್ರು ತಮ್ಮನ್ನ ತಾವು ಕಠಿಣ ಪರಿಶ್ರಮ, ಶ್ರದ್ಧೆ, ಶಿಸ್ತನ್ನ ಪಾಲನೆ ಮಾಡಿದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಒಬ್ಬ ವಿರಾಟ್ ಕೊಹ್ಲಿ ಅಂತಹ ಆಟಗಾರ ಇದ್ದೇ ಇರ್ತಾನೆ. ಪ್ರತಿ ಒಂದು ಸಾಧನೆ ಅಂದ್ರೆ ಅದು ಸುಲಭವಾಗಲ್ಲ, ಪ್ರತಿ ಒಂದಕ್ಕೂ ಅಷ್ಟೇ ಎಫರ್ಟ್ ಹಾಕ್ಲೇಬೇಕಾಗುತ್ತೆ. ಸೊ ಇವಾಗಿನ ಯೂತ್ಸ್ಗೆ ವಿರಾಟ್ ಕೊಹ್ಲಿ ಅವರು ಒಂದು ಬೆಸ್ಟ್ ಎಕ್ಸಾಂಪಲ್. ಹೇಗೆ ತಮ್ಮ ದೇಹವನ್ನ ಪ್ರೀತಿಸಿದ್ರೆ ಅದು ಎಷ್ಟು ದೊಡ್ಡದಾಗಿ ಯಶಸ್ಸು ತಂದ್ಕೊಡುತ್ತೆ. ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ವಿರಾಟ್ ಕೊಹ್ಲಿ ಸ್ಟೇಡಿಯಂಗೆ ನಡ್ಕೊಂಡು ಬರ್ತಿದಾರೆ ಅಂದ್ರೆ ಸುತ್ತ ಇರೋ ಫ್ಯಾನ್ಸ್ ಅಷ್ಟು ಜೋರಾಗಿ ಕಿರಿಚ್ತಾರೆ. ಯಾಕೆ? ಸುಮ್ನೆ ಯಾವುದೇ ಯಶಸ್ಸು ಬಂದಿರಲ್ಲ, ಸುಮ್ ಸುಮ್ನೆ ಯಾರು ಕೂಗಲ್ಲ. ಹುಚ್ಚ ಅವರಿಗೆ ಸುಮ್ ಸುಮ್ನೆ ಕೂಗಕ್ಕೆ? ನೆವರ್. ವಿರಾಟ್ ಕೊಹ್ಲಿ ಅಂದ್ರೆ ಆ ಶಿಸ್ತು, ಆ ಪರಿಶ್ರಮದಿಂದ ಅವರು ಅಷ್ಟು ಉನ್ನತ ಮಟ್ಟಕ್ಕೆ ಏರಿದ್ದಾರೆ. ಅದನ್ನ ನಾವು ಗೌರವಿಸಬೇಕು, ಅವರಿಂದ ನಾವು ಕಲಿಬೇಕು, ಅವರಿಂದ ನಾವು ತಿಳ್ಕೋಬೇಕು. ಇನ್ನು ವಿರಾಟ್ ಕೊಹ್ಲಿ ಅವರಿಗೆ ಯಾವ ತರ ಫ್ಯಾನ್ಸ್ ಇದ್ದಾರೆ, ಯಾರೆಲ್ಲ ಫ್ಯಾನ್ಸ್ ಇದ್ದಾರೆ, ಜಸ್ಟ್ ಇಮ್ಯಾಜಿನ್ ಮಾಡಿ. ಒಂದು ಚಿಕ್ಕ ಮಗುವಿಂದ ಹಿಡಿದು ಹಣ್ಣಣ್ಣು ಮುದುಕರಾಗೋರ್ಗು ವಿರಾಟ್ ಕೊಹ್ಲಿನ ಇಷ್ಟಪಡ್ತಾರೆ. ಯಾಕೆ? ಎಲ್ಲಾ ಏಜ್ ಕ್ಯಾಟಗರಿನೂ ಅವರು ಅಟ್ರಾಕ್ಟ್ ಮಾಡ್ತಿದ್ದಾರೆ ಅಂದ್ರೆ ಅವರಲ್ಲಿ ಏನೋ ಒಂದು ಅದ್ಭುತವಾದ ಸೆಳೆತ, ಅದ್ಭುತವಾದ ಆಕರ್ಷಣೆ, ಅದ್ಭುತವಾದ ಪರ್ಫಾರ್ಮೆನ್ಸ್ ಅವರಲ್ಲಿ ಕಾಣಿಸುತ್ತೆ. ಅದಕ್ಕೆ ಒಂದೇ ಒಂದು ಉತ್ತರ, ಅವರ ಎಫರ್ಟ್, ಅವರ ಶಿಸ್ತು, ಅವರ ಶ್ರದ್ಧೆ. ಇದಕ್ಕೆ ಇನ್ನು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ವಿರಾಟ್ ಕೊಹ್ಲಿ ಅವ್ರ ಜೊತೆ ಆಡ್ಬೇಕಂದ್ರೆ ಎಷ್ಟು ಯಂಗ್ ಪ್ಲೇಯರು ತುಂಬಾ ಇಷ್ಟಪಡ್ತಾರೆ. ನಮ್ಮ ದೇಶದವರಂತಲ್ಲ, ಬೇರೆ ದೇಶದ ಯಂಗ್ ಪ್ಲೇಯರ್ಸ್ ಕೂಡ ನಾನು ವಿರಾಟ್ ಕೊಹ್ಲಿ ಜೊತೆ ಒಂದ್ ಮ್ಯಾಚ್ ಆಡ್ಬೇಕು ಅಂತ ಆಸೆ ಪಡ್ತಾರೆ. ಅಲ್ಲೇ ಅರ್ಥ ಆಗುತ್ತಲ್ಲ, ವಿರಾಟ್ ಕೊಹ್ಲಿ ಅವರಿಗೆ ಫ್ಯಾನ್ ಬೇಸು ಯಾವ ಲೆವೆಲ್ಗಿದೆ, ಎಂತೆಂಥ ವ್ಯಕ್ತಿಗಳನ್ನ ಅಟ್ರಾಕ್ಟ್ ಮಾಡ್ತಾರೆ. ಒಂದು ಟೈಮಲ್ಲಿ ನಮ್ಮ W P L women's premier cricket league ಅಲ್ಲಿ ನಮ್ಮ ಆರ್ ಸಿ ಬಿ ಟೀಮ್ ತುಂಬಾ ಸೋಲ್ತಿರುತ್ತೆ. ಅವರ ಒಂದು ಮೋಟಿವೇಶನ್ ಅಲ್ಲಿ ಟೀಮಲ್ಲಿರುವಂತ ಸ್ಪಿರಿಟ್ ನ ಬದಲಾಯಿಸುತ್ತೆ. ನೋಡಿ, ಅವ್ರ ಮಾತು ಎಷ್ಟು ವ್ಯಾಲ್ಯೂನ ಆಡ್ ಮಾಡಿದೆ ಅಂತ. ಈ ರೀತಿಯಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೆದಿದ್ದಾರೆ. ಇವತ್ತು ಅವ್ರ ಬರ್ಡೇ ಇದೆ. ನಮ್ಮ ಫ್ಯಾನ್ಸ್ ಕಡೆಯಿಂದ, ಇಡೀ ಪ್ರಪಂಚದ ಕ್ರಿಕೆಟ್ ಅಭಿಮಾನಿಗಳ ಕಡೆಯಿಂದ ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ವಿರಾಟ್ ಕೊಹ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೈದರ ಓಡಿಐ ಕ್ರಿಕೆಟ್ ನ ಆಡೇ ಆಡ್ತಾರೆ ಅನ್ನೋರು ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಅದೇ ರೀತಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಟೈಪ್ ಮಾಡಿ. ನನ್ನ ಈ ಚಾನೆಲ್ ನಲ್ಲಿ ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಗಳು ನಿಮಗೆ ನೋಡೋದು ಸಿಗುತ್ತೆ. ಮತ್ತೆ ಸಿಗೋಣ ಪರಂ ಸ್ಟೋರಿಯ ಇನ್ನೊಂದು ಅದ್ಭುತ ವಿಡಿಯೋ ಜೊತೆಗೆ.